ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಒಂದು ಕುಕ್ಕಿಂಗ್ ವ್ಲಾಗ್ ಮಾಡುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಸೊ ಒಂದು ಹೆಲ್ದಿ ಸ್ನ್ಯಾಕ್ ರೆಸಿಪಿಯನ್ನು ಮಾಡುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೇನೆ. ಸೊ ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಹೇಳ್ತೇನೆ, ಹಾಗೆ ಹೇಗೆ ರೆಡಿ ಮಾಡೋದು ಅಂತ ಹೇಳಿ ಸಹ ನಿಮಗೆ ತಿಳಿಸ್ಕೊಡ್ತಿದ್ದೇನೆ. ಕೆಲವೊಂದು ವೆಜಿಟೇಬಲ್ಸನ್ನು ಬಳಸಿ ಹೆಲ್ದಿಯಾಗಿ ಕಟ್ಲೆಟನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಇವಾಗ ನಾನು ತಿಳಿಸಿಕೊಳ್ಳಲಿಕ್ಕಿದ್ದೇನೆ. ನೋಡಿ, ಇದಕ್ಕೆ ಬೇಕಾಗಿರುವಂತಹ ಮುಖ್ಯವಾದ ಪದಾರ್ಥಗಳು: ಅರ್ಧ ಈರುಳ್ಳಿ, ಅದನ್ನು ಫೈನಾಗಿ ಚಾಪ್ ಮಾಡಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ. ಟೊಮ್ಯಾಟೊ ಅರ್ಧ, ಅರ್ಧ ಕ್ಯಾರೆಟ್ ಅದನ್ನು ತುರಿದಿಟ್ಟುಕೊಂಡಿದ್ದೇನೆ. ಹಾಗೂ ಪನ್ನೀರನ್ನು ತಗೊಂಡಿದ್ದೇನೆ, ಅದನ್ನು ಕೂಡ ಕ್ರಷ್ ಮಾಡಿ ಇಟ್ಕೊಂಡಿದ್ದೇನೆ, ತುಪ್ಪದಲ್ಲಿ ಫ್ರೈ ಮಾಡಿದ್ದೇನೆ. ಹಾಗೂ ರವಾ, ಬಾಂಬೆ ರವಾ ತಗೊಂಡಿದ್ದೇನೆ ಇಲ್ಲಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೂ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಇದು ಸ್ವೀಟ್ ಕಾರ್ನ್. ಅದನ್ನು ಬೇಯಿಸಿ ಸ್ವಲ್ಪ ಸ್ಮ್ಯಾಶ್ ಮಾಡಿ, ಸ್ಮ್ಯಾಶ್ ಅಂದರೆ ಮಿಕ್ಸಿಯಲ್ಲಿ ಒಂದು ರೌಂಡ್ ಸುತ್ತಿ ಇಟ್ಕೊಂಡಿದ್ದೇನೆ. ಅದಾದ ನಂತರ ಬ್ರೆಡ್ ಕ್ರಮ್ಸ್ ಹಾಗೂ ಪೊಟ್ಯಾಟೊ, ಇದನ್ನು ಕೂಡ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಬನ್ನಿ, ಈಗ ಇದನ್ನು ಹೇಗೆ ತಯಾರಿ ಮಾಡೋದಂತ ಹೇಳಿ ತಿಳಿಸಿಕೊಡ್ತೇನೆ. ಮಕ್ಕಳಿಗೆ ವೆಜಿಟೇಬಲ್ಸ್ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ರೀತಿ ಕಟ್ಲೆಟ್ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಅದನ್ನು ತಿಂತಾರೆ, ಅಂದರೆ ಟೇಸ್ಟಿಯಾಗಿರುತ್ತಲ್ಲ. ಹಾಗಾಗಿ ಈ ಮೂಲಕ ಮಕ್ಕಳು ಕೂಡ ತರಕಾರಿಯನ್ನು ಇಷ್ಟಪಟ್ಟು ತಿಂತಾರೆ. ಬನ್ನಿ, ಈಗ ಹೇಗೆ ತಯಾರಿ ಮಾಡೋದು ಅಂತ ಹೇಳಿ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ಬೇಯಿಸಿಟ್ಟುಕೊಂಡಂತಹ ಆಲೂಗೆಡ್ಡೆಯನ್ನು ಹಾಕ್ತಿದ್ದೇನೆ. ಎರಡನೇದಾಗಿ ಇವಾಗ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಟುಕೊಂಡಂತಹ ಸ್ವೀಟ್ ಕಾರ್ನ್. ಈಗ ಇದಕ್ಕೆ ಪನ್ನೀರನ್ನು ಹಾಕಿಕೊಂಡಿದ್ದೇನೆ. ಕ್ಯಾರೆಟ್ ತುರಿ, ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ, ಎಲ್ಲ ಕಲರ್ಸ್ ನೋಡಲಿಕ್ಕೆ ಎಷ್ಟು ಚಂದ ಅಲ್ವಾ? ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಟೇಸ್ಟಿಯಾಗಿ ಇರುತ್ತೆ ಹಾಗೂ ಹೆಲ್ದಿಯಾಗಿಯೂ ಇರುತ್ತೆ. ಎಲ್ಲರೂ ಕೂಡ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಇವಾಗ ಸ್ವಲ್ಪ ಮಸಾಲ ಐಟಮ್ ಆ್ಯಡ್ ಮಾಡಿಕೊಳ್ಳುವ. ಅದರಲ್ಲಿ ನೋಡಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ತಗೊಂಡಿದ್ದೇನೆ, ಅರಿಶಿನ ಹಾಗೂ ಕಾಳುಮೆಣಸಿನ ಹುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇವುಗಳನ್ನೆಲ್ಲ ಇದಕ್ಕೆ ಮಿಶ್ರಣಕ್ಕೆ ಮಿಕ್ಸ್ ಮಾಡಿ ಕೊನೆಯದಾಗಿ ಬ್ರೆಡ್ ಕ್ರಮ್ಸನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿಕೊಳ್ಬೇಕು. ಎಲ್ಲ ಪದಾರ್ಥಗಳನ್ನು ಆ್ಯಡ್ ಮಾಡಿ ಆದ ನಂತರ ಕೊನೆಯದಾಗಿ ಬ್ರೆಡ್ ಕ್ರಮ್ಸನ್ನು ಅದಕ್ಕೆ ಆ್ಯಡ್ ಮಾಡಿಕೊಳ್ಳುವ.
ಈಗ ಇದನ್ನು ಕಟ್ಲೆಟ್ ಶೇಪಿಗೆ ರೆಡಿ ಮಾಡಿಕೊಳ್ಳುವ. ಈ ರೀತಿ ಕಟ್ಲೆಟ್ ಶೇಪಿಗೆ ರೆಡಿ ಮಾಡಿಕೊಂಡು ಅದನ್ನು ರವಾದಲ್ಲಿ ಅದ್ದಿಕೊಂಡು ನಂತರ ಫ್ರೈ ಮಾಡಿ ಶಾಲೋ ಫ್ರೈ ಮಾಡಿಕೊಳ್ಬೇಕು. ನೋಡಿ, ನನಗೆ ಇಬ್ಬರು ಹೆಲ್ಪಿಂಗಿಗೆ ಬಂದಿದ್ದಾರೆ. ಒಂದು ನನ್ನ ಸಣ್ಣ ಮಗಳು ನೋಡಿ ಇಲ್ಲಿ, ಇನ್ನೊಂದು ದೊಡ್ಡ ಮಗಳು. ಇಬ್ಬರು ಸಹ ಮೇಲೆ ಕೂತು ಎಂಥ ಡೆಡಿಕೇಶನ್ ನೋಡಿ, ಎಷ್ಟು ಡೆಡಿಕೇಟೆಡ್ ಆಗಿದ್ದಾರೆ ನನ್ನ ಮಕ್ಕಳಿಬ್ಬರು. ತೋರ್ಸಾರಿ, ಎಂತ ಮಾಡುದು? ಕಟ್ಲೆಟ್ ಎಂತ ಮಾಡುದು? ಎಂತ ಮಾಡುದು? ತಿನ್ಬೇಕು, ಮಾಡುದು ಮಾತ್ರ ಅಲ್ಲ. ನೋಡಿ, ಈ ರೀತಿ ಕಟ್ಲೆಟ್ ಶೇಪಿಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೂ ಅದನ್ನು ರವಾದಲ್ಲಿ ಡಿಪ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಶಾಲೋ ಫ್ರೈ ಮಾಡಲಿಕ್ಕೆ ಬಟರ್ ತೊಗೊಂಡಿದ್ದೇನೆ. ಈ ಬಟರನ್ನು ಹಾಕಿಕೊಳ್ಳಿ. ಇವಾಗ ಆಗಲೇ ರೆಡಿ ಮಾಡಿಟ್ಕೊಂಡಂತಹ ವೆಜಿಟೇಬಲ್ ಟಿಕ್ಕಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಫಸ್ಟ್ ಫಾರ್ವರ್ಡ್ ಮನ್ಪುಲೆ ನಾನು ಫುಲ್ ದೀವೊಂದು ಐನ್ ಆಫ್ ಮನ್ಪು. ನೋಡಿ, ಈ ಥರ ಡೀಪ್ ಫ್ರೈ ಮಾಡಿಕೊಳ್ಳಿ. ಡೀಪ್ ಫ್ರೈ ಅಲ್ಲ, ಶಾಲೋ ಫ್ರೈ. ಆದರೆ ಈ ಥರ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟು ಫ್ರೈ ಮಾಡ್ಕೊಳ್ಬೇಕು. ರುಚಿಕರವಾದಂತಹ ಹಾಗೂ ಆರೋಗ್ಯಕರವಾದಂತಹ ಪನೀರ್ ಸ್ವೀಟ್ ಕಾರ್ನ್ ಕಟ್ಲೆಟ್ ಈಗ ಸವಿಯಲು ಸಿದ್ಧ. ನೀವು ಕೂಡ ಮಾಡಿ ನಿಮ್ಮ ಮನೆಯವರಿಗೆ ಕೊಡಿ ಹಾಗೂ ಹೇಗೆ ಆಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ.